Hi friends, welcome back to my YouTube channel. ಎಲ್ರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ಕೊಂಕಣಿ ಸ್ಪೆಷಲ್ majjige menasu, ಬಾಳ್ಕ ಮೆಣಸು ಅಂತ ನಾವು ಹೇಳ್ತೀವಿ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಖಾರ ಖಾರವಾಗಿ ರುಚಿ ರುಚಿಯಾಗಿ ಇರುತ್ತೆ. ಇದನ್ನು ಅನ್ನ ಸಾಂಬಾರ್ ಜೊತೆಗೆ, ಮೊಸರನ್ನಕ್ಕೆ, ಹಾಗೆ ಗಂಜಿ ಮಾಡ್ಕೊಳ್ತೀವಲ್ಲ, ಸೈಡ್ ಡಿಶ್ ಆಗಿ ಇದನ್ನು ಯೂಸ್ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡಿ ಇಟ್ಕೊಂಡ್ರೆ ವರ್ಷಾನ್ಗಟ್ಲೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ. ನೆಕ್ಸ್ಟ್ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ಸಿಗುತ್ತೆ. ಮೊದಲಿಗೆ ನಾನಿಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಕಾಲು ಕೆ ಜಿ ಆಗುವಷ್ಟು ಮೀಡಿಯಂ ಖಾರ ಇರುವಂತಹ ಮೆಣಸನ್ನ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ನೀರಿಲ್ಲದೆ ಇರೋ ಥರ ಡ್ರೈ ಮಾಡ್ಕೊಳ್ಬೇಕು. ಆಮೇಲೆ ಚಾಕುವಿನಿಂದ ಮಧ್ಯಭಾಗದಲ್ಲಿ ಸ್ವಲ್ಪ ಸೀಳ್ಕೊಳ್ಬೇಕು. ಚಿಕ್ಕದಾಗಿ ಹೋಲ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಕಾಲು ಲೀಟರ್ ಆಗೋಷ್ಟು ಮೊಸರನ್ನ ತಗೊಂಡಿದ್ದೀನಿ. ಮೊಸರು ಸ್ವಲ್ಪ ಹುಳಿ ಇದ್ರೆ ಚೆನ್ನಾಗಿರುತ್ತೆ. ಹಾಗೆ ಒಂದೆರಡು ಸ್ಪೂನ್ ಆಗೋಷ್ಟು ಜೀರಿಗೆ ಪೌಡರು, ಒಂದು ಸ್ಪೂನ್ ಅರಿಶಿನ ತಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನು ಇಂಗನ್ನ ತಗೊಂಡಿದ್ದೀನಿ. ಹಾಗೆ ರುಚಿಗೆ ಉಪ್ಪು ಬೇಕಾಗತ್ತೆ. ಉಪ್ಪು ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಆದಷ್ಟು ಖಾರ ಕಡಿಮೆ ಇರುವಂತಹ ಮೆಣಸುಗಳನ್ನ ಇದಕ್ಕೆ ಯೂಸ್ ಮಾಡ್ಕೊಳ್ಬೇಕು. ಉದ್ದ ಮೆಣಸು ಬರುತ್ತೆ ಅಲ್ವಾ, ಅದನ್ನ ಯೂಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ದೊಡ್ಡ ಪಾತ್ರೆನ ತಗೊಳ್ತಾ ಇದ್ದೀನಿ. ಅಗಲವಾಗಿರೋ ಪಾತ್ರೆ ತಗೊಂಡ್ರೆ ಮಿಕ್ಸ್ ಮಾಡೋಕ್ಕೆ ನಮಗೆ ಸರಿಯಾಗುತ್ತೆ. ಮೊದಲಿಗೆ ನಾನು ಇದಕ್ಕೆ ಮೊಸರನ್ನ ಸೇರಿಸ್ಕೊಳ್ತೀನಿ. ಮೊಸರಿಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕೋದು ಬೇಡ, ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಅರಿಶಿನ ಪೌಡರು, ಹಾಗೆ ಜೀರಿಗೆ ಪೌಡರು ಮತ್ತು ಇಂಗನ್ನು ಹಾಕ್ಕೊಳ್ತೀನಿ. ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಉಪ್ಪನ್ನು ಹಾಕ್ಕೊಳ್ಬೇಕಾಗತ್ತೆ. ನಿಮ್ಗೇನಾದರೂ ಉಪ್ಪು ಕಡಿಮೆ ಅಂತ ಅನಿಸಿದ್ರೆ ಮತ್ತೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಒಂದು ಎರಡರಿಂದ ಮೂರು ಸ್ಪೂನ್ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು, ಎಲ್ಲ ಮಿಕ್ಸ್ ಆಗೋ ಥರ. ಇವಾಗ ಇದಕ್ಕೆ ಮೆಣಸನ್ನು ಹಾಕ್ಕೊಳ್ಳೋಣ. ಎಲ್ಲ ಮೆಣಸನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಆ ಹೋಲ್ ಮಾಡಿರ್ತೀವಲ್ಲ ಮೆಣಸಿಗೆ, ಅದ್ರ ಒಳಗಡೆ ಎಲ್ಲ ಇದು ಹೋಗ್ಬಿಟ್ಟು ಚೆನ್ನಾಗಿ ನೆನಿಬೇಕು. ಇನ್ನೊಂದು ಸ್ವಲ್ಪ ಉಪ್ಪನ್ನು ನಾನು ಸೇರಿಸ್ಕೊಳ್ತೀನಿ. ಮಜ್ಜಿಗೆನಲ್ಲೇ ಉಪ್ಪಿನ ಅಂಶ ಎಲ್ಲ ಸ್ವಲ್ಪ ಉಳ್ಕೊಳ್ಳೋದ್ರಿಂದ ಮೆಣಸಿಗೆ ಬೇಗ ಚೆನ್ನಾಗಿ ತಾಗಬೇಕಂದ್ರೆ ಸ್ವಲ್ಪ ಜಾಸ್ತಿ ಉಪ್ಪು ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ರ ಮೇಲೆ ಇದನ್ನು ನಾನು ಮುಚ್ಚಿಡ್ತೀನಿ. ಎರಡು ದಿವಸ ಇದನ್ನು ನಾನು ಚೆನ್ನಾಗಿ ನೆನೆಸ್ಕೊಳ್ತೀನಿ. ಅವಾಗ ಅವಾಗ ಮಧ್ಯದಲ್ಲಿ ನೀವು ಇದನ್ನು ಓಪನ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳುವಾಗ ಕೈನಲ್ಲಿ ನೀರಿನ ಅಂಶ ಇರದೇ ಇರೋ ಥರ ನೋಡ್ಕೊಳ್ಳಿ. ಯಾವ್ದಾದ್ರು ಒಂದು ಸೌಟ್ನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಧ್ಯೆ ಮಧ್ಯೆ ನೀವು ಅದನ್ನು ಅವಾಗ ಅವಾಗ ನೆನೆಸ್ಕೊಳ್ಬೇಕಾಗತ್ತೆ. ಎರಡು ದಿವಸ ಆದ್ರ ಮೇಲೆ ನೋಡಿ ಈ ಥರ ಆಗಿದೆ ಮೆಣಸು. ಚೆನ್ನಾಗಿ ಇದು ನೆಂದಿರುತ್ತೆ. ಇದನ್ನು ನಾನು ಬಿಸಿಲಿಗೆ ಹಾಕ್ಕೊಳ್ತೀನಿ. ಟೆರಸ್ ಮೇಲೆ ಬಿಸಿಲು ಚೆನ್ನಾಗಿ ಬೀಳುವಂತಹ ಜಾಗದಲ್ಲಿ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಸಿಲು ಚೆನ್ನಾಗಿತ್ತು ಅಂದರೆ ಬೇಗ ಇದು ಡ್ರೈ ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಈ ಥರ ಒಂದು ಪ್ಲಾಸ್ಟಿಕ್ ಚೀಲನ ತಗೊಂಡಿದ್ದೀನಿ. ಅದ್ರ ಮೇಲೆ ನಾನು ಬಿಡಿ ಬಿಡಿಯಾಗಿ ಈ ಮೆಣಸನ್ನು ಹಾಕ್ಕೊಳ್ತೀನಿ. ಗಾಳಿಗೆ ಏನು ಆಗದೆ ಇರೋ ಥರ ನಾಲ್ಕು ಭಾಗದಲ್ಲೂ ನೀವು ವೆಯ್ಟ್ ಇರುವಂಥದ್ದು ಏನಾದರೂ ಇಟ್ಕೊಳ್ಳಿ. ಈ ಮಜ್ಜಿಗೆ ಮೆಣಸನ್ನ ಮಾಡೋದಕ್ಕೆ ಬಿಸಿಲು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಬಿಸಿಲಿನಲ್ಲೇ ಚೆನ್ನಾಗಿ ಇದನ್ನು ಒಣಗಿಸ್ಕೊಳ್ಬೇಕಾಗತ್ತೆ. ಒಂದು ವಾರನಾದರೂ ಇದನ್ನು ಒಣಗಿಸ್ಕೊಳ್ಬೇಕು. ಬಿಸಿಲು ಬಂದಿಲ್ಲ ಅಂದರೆ ನಾವು ಅದನ್ನು ನೆರಳಿನಲ್ಲೇ ಡ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, majjige menasu ಇವಾಗ ರೆಡಿಯಾಗಿದೆ. ಒಂದು ಹತ್ತು ದಿವಸ ನಾನು ಚೆನ್ನಾಗಿ ಬಿಸಿಲಿಗೆ ಹಾಕ್ಕೊಂಡಿದ್ದೀನಿ. ಆದರೂ ಕೂಡ ಇದು ಇನ್ನೂ ಡ್ರೈ ಆಗಬೇಕಿತ್ತು. ಗರಿಗರಿ ಆಗೋ ಥರ ಅದು ಬಿಸಿಲಿಗೆ ಡ್ರೈ ಆಗಬೇಕು. ಇವಾಗ ಅಷ್ಟು ಬಿಸಿಲು ಬರ್ತಾ ಇಲ್ಲ. ಯಾವಾಗ ಬಿಸಿಲು ಬರುತ್ತೆ, ಮಳೆ ಬರುತ್ತೆ ಅಂತಲೇ ಹೇಳೋಕೆ ಆಗೋದಿಲ್ಲ. ಇವಾಗ ಆದಷ್ಟು ನಾನು ಒಣಗಿಸ್ಕೊಂಡಿದ್ದೀನಿ. ಬಿಸಿಲು ಚೆನ್ನಾಗಿತ್ತು ಅಂದರೆ ಒಂದು ವಾರಕ್ಕೆ ಇದು ಚೆನ್ನಾಗಿ ಒಣಗುತ್ತೆ. ಎಷ್ಟು ಬಿಸಿಲಿಗೆ ಹಾಕಿದ್ರೂ ಏನೂ ತೊಂದರೆ ಇಲ್ಲ. ಇದನ್ನು ಜಾಸ್ತಿ ದಿವಸ ಸ್ಟೋರ್ ಮಾಡ್ಕೊಳ್ಬೋದು.
majjige menasu ತುಂಬಾ ಚೆನ್ನಾಗಿ ಬಂದಿತ್ತು. ಉಪ್ಪು ಕೂಡ ಚೆನ್ನಾಗಿ ಹಿಡಿದಿದೆ ಇದು. ಫ್ಲೇವರ್ ಕೂಡ ಮಜ್ಜಿಗೆದು ಚೆನ್ನಾಗಿ ಬರ್ತಾ ಇತ್ತು. ಕೆಲವರು ಏನು ಮಾಡ್ತಾರೆ, ಇದನ್ನು ವಾಪಸ್ಸು ಮಜ್ಜಿಗೆಗೆ ತಂದು ಹಾಕೋದು, ಮತ್ತೆ ಬಿಸಿಲಿಗೆ ಹಾಕೋದು, ಆ ಥರ ಮಾಡ್ತಾರೆ. ಬಟ್ ಅದು ತುಂಬ ಕಷ್ಟ ಅಂತ ಅನ್ನಿಸ್ತು. ಸೊ ನಾನು ಈಸಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಟೂ ಡೇಸ್ ಇದನ್ನು ಚೆನ್ನಾಗಿ ನೆನೆಸ್ಕೊಂಡು ಆಮೇಲೆ ಬಿಸಿಲಿಗೆ ಹಾಕಿ ಕರೆಕ್ಟಾಗಿ ಬರುತ್ತೆ. ಮಜ್ಜಿಗೆ ಮೆಣಸನ್ನ ಹೇಗೆ ಯೂಸ್ ಮಾಡೋದು ಅಂತ ಇವಾಗ ನೋಡೋಣ. ನಾನು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾದ್ರ ಮೇಲೆ ಇದನ್ನು ಎಣ್ಣೆಗೆ ಹಾಕ್ಕೊಳ್ಬೇಕು. ಒಂದು ಎರಡು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ತುಂಬ ಕಪ್ಪಾಗೋವರೆಗೂ ಇದನ್ನು ಮಾಡ್ಕೊಳ್ಬಾರ್ದು. ನೋಡಿ, ಈ ಕಲರ್ ಆದರೆ ಸಾಕಾಗತ್ತೆ. ಬೇಗನೆ ಇದನ್ನು ತೆಗೆದುಬಿಡಬೇಕು. ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ರೆ ಒಳ್ಳೆಯದು. ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋದು ಬೇಡ ಅಂತ ಅಂದರೆ ನೀವು ಒಂದು ತವಾ ಮೇಲೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಕೂಡ ಒಂದು ಎರಡು ನಿಮಿಷ ಅದನ್ನು ರೋಸ್ಟ್ ಮಾಡ್ಕೊಳ್ಬೋದು. ನೋಡಿದ್ರಲ್ವಾ, majjige menasu ರೆಡಿಯಾಗಿದೆ. ಇವಾಗ ಇದನ್ನು ಮೊಸರನ್ನಕ್ಕೆ, ಗಂಜಿಗೆಲ್ಲ ಯೂಸ್ ಮಾಡ್ಕೊಳ್ಬೋದು, ಟೇಸ್ಟಿಯಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.